ಮೂರ್ನಾಲ್ಕು ದಿವಸಗಳ ನಿರಂತರವಾಗಿ ಚಿತ್ತಾಪುರ್ನಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ ಕೂಡ ನಾರಾಯಣ ಸ್ವಾಮಿ ವರ್ಸಸ್ ಪ್ರಿಯಾಂಕಾ, ನಾಯಿ ವರ್ಸಸ್ ಅಂತಕ್ಕಂಥ ಸಂದರ್ಭಗಳು ಕೂಡ ಪತ್ರಿಕೆಯಲ್ಲಿ ಬಂತು. ಇದು ಉದ್ಭವ ಆದದ್ದು ಎಲ್ಲಿಂದ ಎಂಬುದು ಯಾರು ಅರ್ಥ ಮಾಡ್ಕೊಳ್ತಾ ಇರಲಿಲ್ಲ. ಒಂದು ಕಡೆ ಕಾಂಗ್ರೆಸ್ನವರು ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಗುಂಡಾಗಿರಿ ಯಾರು ಮಾಡಿದರು? ವಿಷಯ ಉದ್ಭವ ಹೆಂಗಾಯಿತು? ನಾರಾಯಣಸ್ವಾಮಿಯವರು ಪ್ರಿಯಾಂಕಾ ಖರ್ಗೆ ಅವರಿಗೆ ನಾಯಿಗೆ ಹೋಲಿಸಿ ಬಂದಂಥ ಸಂದರ್ಭದಲ್ಲಿ ಈ ವಿಷಯಗಳು ಪ್ರಿಯಾಂಕಾ ಸರ್ಗೆ ಏನೂ ಗೊತ್ತೇ ಇರಲಿಲ್ಲ ಅಂದರೂ ಕೂಡ ಕಾರ್ಯಕರ್ತರು ನಾರಾಯಣಸ್ವಾಮಿ ಅವರು ಚಿತ್ತಾಪುರ ಬರ್ತಾ ಇದ್ದಾರೆ ಅಂದರೆ ನಮ್ಮ ಕರ್ತವ್ಯ ಇದೆ. ನಮ್ಮ ನಾಯಕರು ಏನಾದರೂ ಕೂಡ ಅವಮಾನ ಆದಾಗೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಕಾರ್ಯಕರ್ತರ ಕರ್ತವ್ಯವಾಗಿದೆ. ಆದರೆ ಯೂತ್ ಕಾರ್ಯಕರ್ತರು ಹೋಗ್ಬಿಟ್ಟು ನಾರಾಯಣಸ್ವಾಮಿ ಚಿತ್ತಾಪುರ ಬರ್ತಾನೆ, ತಿರಂಗ ಒಂದು ಜೆಂಡದ ಒಂದು ವೈಭವವನ್ನು ಆಚರಣೆ ಮಾಡಲಿಕ್ಕೆ ನಾವು ಯಾರು ಕಾಂಗ್ರೆಸ್ ಪಕ್ಷ ವಿರೋಧ ಮಾಡಿಲ್ಲ. ಇದು ರಾಷ್ಟ್ರ ಮಟ್ಟಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಎಲ್ಲರಿಗೂ ಖುಷಿ ಆಗ್ತಕ್ಕಂಥ ಸಂದರ್ಭ ಇದೆ. ನಾವು ಇದೇ ನಾವು ಈ ಒಂದು ಇವತ್ತು ಯುದ್ಧ ಅಂತ ಸಂದರ್ಭದಲ್ಲಿ ಕೂಡ ನಾವು ಜಯಶಾಲಿ ಆಗಿದೆ ಕೂಡ ಒಂದು ಸಂಭ್ರಮ ಆಚರಣೆ ಮಾಡ್ತಕ್ಕಂಥಲ್ಲಿ ಕೂಡ ನಾರಾಯಣ ಸ್ವಾಮಿ ಎಲ್ಲ ಕೂಡ ನಾವು ಸ್ವಾಗತ ಮಾಡ್ತೇವೆ. ಇಲ್ಲಿ ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಯಾರೂ ಹೋಗಲೇ ಇಲ್ಲ. ಯಾವಾಗ ಉದ್ಭವ ಅಂತ ಕೇಳಿದ್ರೆ, ಪ್ರಿಯಾಂಕಾ ಖರ್ಗೆ ಅವರಿಗೆ ನಾಯಿನ ಹೋಲಿಸೋದ್ರ ಮುಖಾಂತರ ನಾರಾಯಣ ಸ್ವಾಮಿ ಗುಲ್ಬರ್ಗದಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದಾಗ ವಿಷಯ ಹೆಸರುಗೊಂಡು ಹೇಳಿದ್ರು, ಬರೇ ಬರೇ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿಲ್ಲ. ಅಂಥ ಸಂದರ್ಭದಲ್ಲಿ ಕೆಲವು ಕಾರ್ಯಕರ್ತರು ಕೇವಲ ಒಂದು ಇಪ್ಪತ್ತು ಮೂವತ್ತು, ನಾನು ಹೇಳ್ತಾ ಇಲ್ಲ, ಬಿಜೆಪಿ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ಕೇವಲ ಮೂವತ್ತು ಜನ ಇದ್ರು ಅಂತೇಳಿ. ಮೂವತ್ತು ಜನರು ಕೂಡಕ್ಕಾಗತ್ತಾ? ಒಂದ್ ಕಡೆ ಹೇಳ್ತಾರೆ ಲಿಕ್ಕರ್ ಲಾಬಿ, ಒಂದ್ ಕಡೆ ಸ್ಯಾಂಡ್ ಲಾಬಿ, ಎಲ್ಲವೂ ಸೇರಿ ಮೂವತ್ತು ಜನನ ಕಾರ್ಯಕರ್ತರು ಅಂತೀರಿ, ಲೀಡರ್ಸ್ ಅಂತೀರಿ, ಲಿಕ್ಕರ್ಸ್ ಲಾಬಿ ಅಂತೀರಿ, ಸ್ಯಾಂಡ್ ಲಾಬಿ ಅಂತೀರಿ. ನೀವೇ ಒಂದ್ ಕಡೆ ಹೇಳ್ತಾರೆ ಕೇವಲ ಮೂವತ್ತು ಜನ ಇದ್ರು ಅಲ್ಲಿ ಲಾಬಿಯಲ್ಲಿ ಅಂತ ಹೇಳ್ತಕ್ಕಂಥದ್ದು ನಾವು ಹೇಳ್ತಕ್ಕಂಥ ಮಾತಲ್ಲ, ಬಿಜೆಪಿ ಅಧ್ಯಕ್ಷರು ಹೇಳ್ತಕ್ಕಂಥ ಪ್ರಜಾವಾಣಿ ಪೇಪರಲ್ಲಿ ಬಂತದ್ದು. ಹಾಂ, ನಾನು ಇದಕ್ಕೆ ಉದ್ಭವ ಹೆಂಗೈತೆ ಅಂತ ಕೇಳಿದಾಗ ನಾರಾಯಣ ಸ್ವಾಮಿ ಅವರ ಬಂದು ಐಬಿಗೆ ಎಂಟ್ರಿ ಆದರು. ಎಂಟ್ರಿ ಆತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಾಹಿತಿ ಬಂದಾಗ ಕಾರ್ಯಕರ್ತರು ಕೆಲವು ಜನ ಕಾರ್ಯಕರ್ತರು ಹೋಗ್ಬಿಟ್ಟು ನಾವು ಪ್ರಿಯಾಂಕಾ ಖರ್ಗೆ ಹಿಂಗೆ ಹೆಂಗೆ ಹೇಳಿದ್ರೆ ನೀವು ಕ್ಷಮೆ ಕೇಳಂತ ಕೇಳ್ತಕ್ಕಂಥದ್ದು ಸ್ವಾಭಾವಿಕ ಮಾತು. ಅವ್ರು ಕೇಳಕ್ಕೆ ಹೋದರು. ನಾರಾಯಣ ಸ್ವಾಮಿ ಒಳಗಡೆ ಹೋದರು. ಆ ಸಂದರ್ಭದಲ್ಲಿ ಪೊಲೀಸರು ಏನು ಮಾಡ್ತಾರೆ ಅಂತ ಕೇಳಿದ್ರೆ, ನಾರಾಯಣ ಸ್ವಾಮಿ ಅವರು ಅರೆಸ್ಟ್ ಮಾಡ್ತಿದ್ರೆ ಈಗ ನೀವು ಭೇಟಿಯಾಗೋದು ಬೇಕಾಗಿಲ್ಲ ಅಂತಂದಾಗ ಅವರು ಎದುರ್ಕೊಂಡು ಒಳಗೆ ಕುಂತರು ಅಥವಾ ಕಾರ್ಯಕರ್ತರು ಅಂಜಿ ಕುಂತ್ರೆ ಗೊತ್ತಿಲ್ಲ, ನಾವು ಯಾರು ಕೂಡಾಕ್ಲಿಲ್ಲ. ಅವ್ರು ಯಾಕೆ ಕೂಡಕ್ಕೆ ಹೋಗ್ತೀವಿ ನಾವು? ಅವ್ರೇನು ವಿಷಾದ ವ್ಯಕ್ತಪಡಿಸಿದ ಪತ್ರಿಕಾ ಮಾಧ್ಯಮದಲ್ಲಿ, ಅದೇ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದಾಗ ಗೇಟಿಗೆ ಬಂದ್ಬಿಟ್ಟು ನಾವು ಕಾರ್ಯಕರ್ತರು ಕೇಳಿದ್ರೆ ಒಂದೇ ಒಂದು, ನೀವು ಪ್ರಿಯಾಂಕಾ ಖರ್ಗೆ ನಾಯಿ ಅಂದ್ರೆ ನೀವು ಕ್ಷಮೆ ಕೇಳ್ರಿ ಅಂತ ಹೇಳಿದೆವು. ಅವ್ರ ಪತ್ರಿಕೆಯಲ್ಲಿ ಕ್ಷಮೆ ಕೇಳಿದ್ರೆ ನಾನು ಸ್ವಾಗತ ಮಾಡ್ತೀನಿ. ಅದೇ ಒಂದು ಮಾತು ಬಂದು ನಾರಾಯಣ ಸ್ವಾಮಿಯವರು ಗೇಟ್ಗೆ ಬಂದ್ಬಿಟ್ಟು ನಾವು ಪ್ರಿಯಾಂಕಾ ಸಾಹೇಬ್ರಿಗೆ ಏನಾದರೂ ನಾವು ಮನಸ್ಸಿಗೆ ನೋವು ಹಾಕಿದ್ರೆ ನಾವು ವಿಷಾದ ವ್ಯಕ್ತಪಡಿಸೋ ಒಂದು ಮಾತು ನಾರಾಯಣ ಸ್ವಾಮಿಯವರು ಹೇಳಿದ್ರೆ ಈ ಸಂಭವ ಈ ಸಂದರ್ಭ ಉದ್ಭವನೇ ಆಗ್ತಿರ್ಲಿಲ್ಲ. ಅವ್ರು ಎದುರ್ಕೊಂಡ್ ಬಂದು ಕುಂತ್ಬಿಟ್ಟು ಅವ್ರೇನು ಆರಾಮ್ ರೆಸ್ಟ್ ಮಾಡ್ಲಿಕ್ಕೆ ಒಳಗಡೆ ಕುಂತಾರೋ ಯಾಕೆ ಒಳಗೆ ಕುಂತಾರೋ ಅವ್ರಿಗೆ ಗೊತ್ತು, ಅವ್ರ ಆತ್ಮಸಾಕ್ಷಿ ಗೊತ್ತು. ನಾವು ಯಾರು ಕಾರ್ಯಕರ್ತರು ಕೂಡಾಕ್ಲಿಲ್ಲ ಅವ್ರಿಗೆ. ಒಂದ್ ಕಡೆ ಹೇಳಿದ್ರಿ ಪೊಲೀಸರು ಬರೋ ಕೆಲಸ ಮಾಡಿತ್ತು, ಮುನ್ನೂರು ಜನ ಪೊಲೀಸರು ಇದ್ರು, ಒಂದು ಅರವತ್ತು ಜನ ಕಂಟ್ರೋಲ್ ಮಾಡಿ ಮುನ್ನೂರು ಜನ ಪೊಲೀಸರು ಬೇಕಾ? ನೀವೇ ಹೇಳ್ತಿದ್ರಿ ಬರೀ ಅರವತ್ತು ಜನ ಕಾರ್ಯಕರ್ತರು ಅಂತೇಳಿ. ಪೊಲೀಸರು ಬಂದಿದ್ದು ನಮ್ಮ ರಕ್ಷಣೆಗೋಸ್ಕರ ಅಲ್ಲ, ನಾರಾಯಣ ಸ್ವಾಮಿ ಅವರಿಗೆ ಸೇಫಾಗಿ ಮುಟ್ಟಿಸ್ಬೇಕೆಂಬ ಸಲ ರಕ್ಷಣೆ ಕೊಡೋ ಸಲ ಪೊಲೀಸರು ಬಂದರು. ಒಂದ್ ವೇಳೆ ಪೊಲೀಸರು ಇನ್ನೂ ಬರಲ್ಲ ಅಂದ್ರೆ ಅನಾಹುತ ಇನ್ನೂ ಹೆಚ್ಚಿಗೆ ಆಗ್ತಿತ್ತು ಗೊತ್ತಿಲ್ಲ ನಮಗೆ.
ಅದು ಬಿಟ್ಟು ವಿನಾಕಾರಣ ಗುಂಡಾಗಿರಿ ಮಾಡ್ತಾ ಇದ್ದೀರಿ. ಗುಂಡಾಗಿರಿ ಏನು ಮಾಡಿದ್ರು ಇಲ್ಲಿ ಹೇಳಿ?
ಅಂದ್ರೆ
ಕ್ಷಮೆ ಕೇಳೋದು ಒಂದು ಅಕ್ಷರ ಬಿಟ್ಟರೆ ನಮ್ಮ ಕಾರ್ಯಕರ್ತರು ಬೇರೆ ಏನಾದ್ರು ಘೋಷಣೆ ಕೂಗಿದ್ರೆ? ನಾರಾಯಣ ಸ್ವಾಮಿಯವರು ಯಾರ ಆಶೀರ್ವಾದ ಬೆಳೆದರು? ಮೂಲತಃ ಮಲ್ಲಿಕಾರ್ಜುನ ಖರ್ಗೆ ಅವರ ಫ್ಯಾಮಿಲಿಯಲ್ಲಿ ನಿಕಟ ಸಂಪರ್ಕ ಹೊಂದಿರ್ತಾರೆ ನಾರಾಯಣ ಸ್ವಾಮಿ ಅವರು. ನಿರಂತರ ಇಪ್ಪತ್ತು ವರ್ಷ ಕಾಂಗ್ರೆಸ್ ಇರ್ತಕ್ಕಂಥವ್ರು. ಅವರಿಂದ ರೈಲ್ವೆ ಬೋರ್ಡ್ ನೇಮಕ ಆದರು. ಮಲ್ಲಿಕಾರ್ಜುನ ಖರ್ಗೆ ಅವರಾಗಲಿ, ಪ್ರಿಯಾಂಕಾ ಖರ್ಗೆ ಅವರಾಗಲಿ ಗುಂಡಾಗಿರಿ ಮಾಡ್ತಾ ಇದ್ರೆ ನಲವತ್ತು ವರ್ಷ ಐವತ್ತು ವರ್ಷ ನಿರಂತರ ಗುಲ್ಬರ್ಗ ಜಿಲ್ಲೆಯಲ್ಲಿ ರಾಜಕಾರಣ ಮಾಡೋ ಸಾಧ್ಯತೆ ಇದ್ದ ಮಾತು ಕೂಡ ನಾರಾಯಣ ಸ್ವಾಮಿ ಅರ್ಥ ಅರ್ಥಕೊಳ್ಬೇಕು. ಅದೇ ನಿಟ್ಟಿನಲ್ಲಿ ಅಂಬಾರ ಎಷ್ಟಿಗೆ ಅವರು ಬಂದ್ಬಿಟ್ಟು ಮಾಸ್ನಲ್ಲಿ ಬಂದ್ಬಿಟ್ಟು ಶ್ರೀಗೆ ಅಂದರು, ಜೈ ಭೀಮ್ ಅಂದರು. ನಮ್ದೆಲ್ಲರೂ ಕಾರ್ಯಕರ್ತರು ಕೂಡ ಜೈ ಭೀಮ್ ಸ್ವಾಗತ ಮಾಡಿದ್ರು, ಜೈ ಅಂಬೇಡ್ಕರ್ ಅಂದರು, ಸ್ವಾಗತ ಮಾಡಿದ್ರು. ನಂತರದಲ್ಲಿ ನಾಲ್ಕು ಪ್ರಿಯಾಂಕ ಅಂದರು. ನಾಲ್ಕು ಪ್ರಿಯಾಂಕ ಅಂತ ಕಾರ್ಯಕರ್ತರು ಸಿಟ್ಟು ಬರಂಗಿಲ್ಲ. ಆ ಸಂದರ್ಭದಲ್ಲಿ ನಾ ಅವ್ರು ಯಾರು ಒಡ್ಲಿಲ್ಲ ಬಿಡಲಿಲ್ಲ. ಅವಾಗ ಘರ್ಷಣೆ ಉಂಟಾದ ನಿಜ. ಮತ್ತೆ ಯಾರು ಕೂಡ ನಮ್ಮ ಲೀಡರ್ ಬೈತಾರೆ ಅಂದ್ರೆ ಸುಮ್ ಕೂತ್ಕೊಳ್ಳೋಕ್ಕಾಗುತ್ತಾ?
ತಳ್ಳಾಟ. ತಳ್ಳಾಟ ಆಯ್ತು.
ತಳ್ಳಾಟ ಆಯಿತು. ಅದಕ್ಕೆ ಒಂದು ದೊಡ್ಡ ಅಪಪ್ರಚಾರ ಮಾಡಿ ಕಾಂಗ್ರೆಸ್ ಗುಂಡಾಗಿರಿ ಮಾಡ್ತಾ ಇದ್ರಿ, ಗುಂಡಾಗಿರಿ ಮಾಡ್ತಾ ಇದ್ರಿ. ಗುಂಡಾಗಿರಿ ಏನು ತೋರಿಸ್ಬೇಕಲ್ಲ, ಗುಂಡಾಗಿರಿ ಏನು ಮಾಡಿದ್ರು? ಇಲ್ಲ, ನಾರಾಯಣ ಸ್ವಾಮಿ ಗುಂಡಾಗಿರಿ ಮಾಡಕ್ಕೆ ಯಾಕೆ ಹೋಗ್ತೀವಿ? ಇವತ್ತು ಅಂಬಾರ ಎಷ್ಟಿಗಾರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕೆ ಅವರು ಕೂಡ ನನ್ನ ಜೊತೆಯಲ್ಲಿ ಜಿಲ್ಲಾ ಪಂಚಾಯತಿ ಹಂಗಾಮಿ ಅಧ್ಯಕ್ಷರಾಗಿದ್ದರು. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ, ಪ್ರಿಯಾಂಕಾ ಖರ್ಗೆ ಅವರ ಮೇಲೆ ಅವ್ರು ಒಡನಾಟ ಒಡನಾಟ ಹೊಂದಂಥವ್ರು, ಅವ್ರ ಸ್ವಭಾವ ಅವ್ರಿಗೆ ಗೊತ್ತಿದೆ. ಗುಂಡಾಗಿರಿ ಮಾಡ್ತಕ್ಕಂಥ ಸಂದರ್ಭ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಫ್ಯಾಮಿಲಿ ಇಲ್ಲಿಯವರೆಗೂ ಕೂಡ ಇಲ್ಲಿ ಬಂದಿಲ್ಲ. ಅವ್ರು ಒಂದು ಮಾತು ಹೇಳಿದ್ರು, ನಾವು ಗುಂಡಾಗಿರಿ ಮಾಡಿದ್ರೆ ನೀವು ಉಳಂಗಿಲ್ಲ ಅಂತ ಹೇಳಿದ್ರು. ರೋಡಿ ಮೇಲೆ ಹೇಳೋ ಕಷ್ಟದ ಮಾತು ಕೂಡ ಹೇಳಿದ್ರು. ಯಾಕೆ ಗುಂಡಾಗಿರಿ ಮಾಡ್ತಕ್ಕಂಥ ಅನಿವಾರ್ಯತೆ ಬಂದೇ ಇಲ್ಲಲ್ಲ. ಇವ್ರಿಗೆ ಏನಂತ ಕೇಳಿದ್ರೆ, ಪ್ರಿಯಾಂಕಾ ಖರ್ಗೆ ಅವರ ಒಂದು ಅಭಿವೃದ್ಧಿ ನೋಡ್ಕೊಂಡ್ಬಿಟ್ಟು ಇವ್ರು ನಿರಂತರವಾಗಿ ಅಧಿಕಾರಕ್ಕೆ ಹೋಗ್ತಾ ಇದ್ದಾರೆ, ಏನಾದ್ರೂ ಮಾಡಿ ಕಪ್ಪು ಚುಕ್ಕಿ ಹಚ್ಚು ಪ್ರಿಯಾಂಕಾ ಖರ್ಗೆ ಅವರಿಗೆ ಹೋಗೋದು ರಾಜೀನಾಮೆ ಕೊಡು. ರಾಜೀನಾಮೆ ಅದಕ್ಕೇನು ಸಂಬಂಧ ಇದೆ? ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಜೆಪಿ ಅವರ ವಿಷಾದ ವ್ಯಕ್ತಪಡಿಸಿ ಕೇಳಿಲ್ವಾ ಪಾರ್ಲಿಮೆಂಟಲ್ಲಿ? ಜಮೀರ್ ಅಹಮದ್ ಅವರು ವಿಷಾದ ವ್ಯಕ್ತಪಡಿಸಿ ಕೇಳಿಲ್ವಾ? ಅದೇ ನೀವು ಏನಾದರೂ ತಪ್ಪು ಮಾತಾಡಿದ್ರೆ ವಿಷಾದ ನಾವು ಕ್ಷಮೆ ಕೇಳೋದು ಕೇಳಬಾರ್ದು ನಾವು. ಇದೇ ಬಿಜೆಪಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಳಿದ್ರು ಪಾರ್ಲಿಮೆಂಟಲ್ಲಿ, ಕ್ಷಮೆ ಕೇಳಬೇಕು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಅಂದ್ಬಿಟ್ಟು. ಇಲ್ಲಿ ವಕ್ಫ್ ವಿಷಯದಲ್ಲಿ ಜಮೀರ್ ಅಹಮದ್ ಅವರಿಗೆ ನಾವು ಕ್ಷಮೆ ಕೇಳಬೇಕು ಅಂತ ಹೇಳಿದ್ರು. ಅಸೆಂಬ್ಲಿಯಲ್ಲಿ ಸಿದ್ದರಾಮಯ್ಯ ಕ್ಷಮೆ ಕೇಳಬೇಕು ಅಂತ ಕೇಳಿದ್ರು. ಅದು ಕರ್ತವ್ಯ ಅದ, ವಿರೋಧ ಪಕ್ಷದ ಕರ್ತವ್ಯ ಅದ. ಇಲ್ಲಿ ಕೂಡ ನಮ್ಮ ಪಕ್ಷದ ಬಂದಾಗ ನಾವು ಬೇರೆ ಪಕ್ಷ ನಮ್ಗೆ ಏನಾದ್ರು ಅಂದಾಗ ಕ್ಷಮೆ ಕೇಳೋದಕ್ಕೆ ಸರಳ ಸ್ವಭಾವ ಆದಿದ್ದು. ಅದಕ್ಕೆ ಒಂದು ದೊಡ್ಡ ಹೈಲೈಟ್ ಮಾಡ್ಕೊಂಡ್ಬಿಟ್ಟು ಅವರೇನೋ ಮೋಸ್ಟ್ಲಿ ನಾವು ನಾರಾಯಣ ಸ್ವಾಮಿ ಅವರೇ ಆಗಲಿ ಅಂಬಾರ ಎಷ್ಟಿಗರಾಗಲಿ ಹೈಲೈಟ್ ಮಾಡ್ಕೊಂಡ್ಬಿಟ್ಟು ನಾವು ಪ್ರಿಯಾಂಕಾ ಖರ್ಗೆ ಅವರಿಗೆ ಹಿಂಗೆ ಬೈದ್ರೆ ನಾವು ದೊಡ್ಡ ಲೀಡರ್ ಆಗ್ತೇವೆ ಅಂತ ತಲೆಗಿದ್ರೆ ಆ ತಲೆಯಿಂದ ತೆಗೆದಾಕ್ಬೇಕು ನಾನು ವೈಯಕ್ತಿಕ ಅಭಿಪ್ರಾಯ ಮತ್ತು ಪಕ್ಷದ ಬಳಿಕ ನಾವು ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಕೂಡ ಒಂದು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಯಾವ ನಿಟ್ಟಿನಲ್ಲಿ ವರ್ತನೆ ಮಾಡಬೇಕು. ಇವ್ರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದರು ಮಾಸಲ್ಲಿ ಬಂದ್ಬಿಟ್ಟು ಅಷ್ಟೆಲ್ಲ ಮಾತಾಡ್ತಕ್ಕಂಥ ಅನಿವಾರ್ಯ ಐತಿತ್ತ. ಅಂಬಾರ ಎಷ್ಟಿಗಾರು ಒಂದು ವೇಳೆ ಬಂದಿರಲಿಲ್ಲ ಅಂದ್ರೆ ಈ ಸಂದರ್ಭನೇ ಉದ್ಭವ ಆಗ್ತಿರ್ಲಿಲ್ಲ. ಅಲ್ಲಿ ಸೀದಾ ನಾರಾಯಣ ಸ್ವಾಮಿ ಅವರು ಬಂದು ಗೇಟಿಗೆ ಬಂದು ಆಯ್ತು ನಾವು ವಿಷಾದ ವ್ಯಕ್ತ ಪ್ರಿಯಾಂಕಾ ಖರ್ಗೆ ಅವರಿಗೆ ಏನಾದರೂ ಆಗಿದೆ ಮನ್ಸಿಗೆ ನೋವಾದ್ರೆ ನಾವು ವಿಷಾದ ವ್ಯಕ್ತಪಡಿಸಿ ಒಂದು ಮಾತು ಹೇಳಿದ್ರೆ ಅವ್ರ ಕಾರ್ಯಕರ್ತರೆಲ್ಲ ಸ್ವಾಗತ ಮಾಡ್ತಾಯಿದ್ರು. ಅದು ಬಿಟ್ಬಿಟ್ಟು ವಿನಾಕಾರಣನೇ ಯಾವುದೋ ಕಾರಣಕ್ಕೆ ಬಂದು ಪ್ರಿಯಾಂಕಾ ಖರ್ಗೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು ಈ ಸೂಕ್ತ ವಾತಾವರಣ ಅಲ್ಲ, ಅವರ ಒಂದು ಸ್ಥಾನಮಾನಕ್ಕೆ ತರ್ತಕ್ಕಂಥದ್ದು ಕೂಡ ಅಲ್ಲ ಎಂಬುದು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಮಗೆ ಹೇಳಕ್ಕೆ ಬಯಸ್ತೀನಿ.
ಏನಿಲ್ಲ.
ಬಿಜೆಪಿ ಸ್ಯಾಂಡ್ ಮಾಫಿಯಾದಲ್ಲಿದ್ದಾರೆ, ಹೆಸರು ಹೇಳ್ಬೋದು ನಾನು.
ಹಾಂ.
ಆರ್ ಬಿ ಐ ನಡೆಸ್ತಕ್ಕಂಥವ್ರು ಬಿಜೆಪಿಯಲ್ಲಿದ್ದಾರೆ.
ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಕೂಡ ಬಿಜೆಪಿ ಇದ್ದಾರೆ. ಒಬ್ಬ ಶಾಸಕರು ಕಾಂಗ್ರೆಸ್ ಅಲ್ಲಿ ಇಂಥ ಕೆಲಸ ಮಾಡ್ತಾರೆ ತೋರ್ಸಂತ ಹೇಳ್ರಿ ಅವ್ರಿಗೆ.
D C D C C
ಅದು ಬಿಟ್ಟು ಪೊಲೀಸರು ಕಾಂಗ್ರೆಸ್ ಕೈಗೊಂಬೆ ಕೆಲಸ ಮಾಡ್ತಾರೆ, ಕಾಂಗ್ರೆಸ್ ಅಲ್ಲಿ ನೌಕರಿ ಮಾಡ್ತಾ ಇದ್ದಾರೆ ಮಾತು. ಒಂದು ವೇಳೆ ಪೊಲೀಸರು ಪ್ರಾಮಾಣಿಕ ನಿನ್ನೆ ಕೆಲಸ ಮಾಡಿಲ್ಲ ಅಂತಂದ್ರೆ ನಾರಾಯಣ ಸ್ವಾಮಿದ ಅಂಬರ ಎಷ್ಟಿಗೆ ಹಾಲತ್ ಎಲ್ಲಿ ಹೋಗ್ತಂದ್ರೆ ಆತ್ಮಸಾಕ್ಷಿ ಗೊತ್ತಿದೆ. ಹಾ, ಅವ್ರೇನೋ ಆತ್ಮಸಾಕ್ಷಿ ಕೆಲಸ ಮಾಡಿಲ್ಲ ಅಂದ್ರೆ, ಹಾ, ಅವ್ರು ಏನಾದ್ರು ಕಾಂಗ್ರೆಸ್ ಪರ ಕೆಲಸ ಮಾಡಿದ್ರೆ ಅದು ಯಾವ ಮಟ್ಟಕ್ಕೆ ಹೋಗ್ತೋ ಅವ್ರ ಆತ್ಮಸಾಕ್ಷಿ ಅವರೇ ವಿಚಾರ ಮಾಡ್ಕೊಳ್ಬೇಕು ಅವರು.
ಕಾರ್ಯಕರ್ತರು ಐದು ಕಾರ್ಯಕರ್ತರು.
ಹಾ, ಗುಲ್ಬರ್ಗ ಬಿಟ್ಟು ಭಾರಿ ಕಷ್ಟದ ಕೆಲಸ ಆಗಿತ್ತು. ಅಷ್ಟೇ ಪೊಲೀಸ್ ಅಧಿಕಾರಿ ಪ್ರಾಮಾಣಿಕವಾಗಿ ನಮ್ಮ ಜವಾಬ್ದಾರಿ ಇದೆ. ಅವರು ಒಂದು ಸಂವಿಧಾನದ ಹುದ್ದೆ ಹುದ್ದೆ ಇದ್ದಾರೆ, ನಮ್ಮ ಜವಾಬ್ದಾರಿ ಪ್ರಕಾರ ಅವರಿಗೆ ಪ್ರಾಮಾಣಿಕವಾಗಿ ಅದು ಪ್ರೊಟೆಕ್ಷನ್ ಕೊಡ್ಬೇಕಂತ ತಿಳ್ಕೊಂಡ್ಬಿಟ್ಟು ಡಿ ಎಸ್ ಪಿ ಆಗಲಿ, ಸಿ ಪಿ ಆಗಲಿ, ಪಿ ಎಸ್ ಆಗಲಿ, ಜಿಲ್ಲಾ ಮಟ್ಟತಕ್ಕಂಥ ಎಲ್ಲ ಅಧಿಕಾರಿ ಕೂಡ ಪ್ರಾಮಾಣಿಕ ಕೆಲಸ ಮಾಡೋದ್ರ ಮುಖಾಂತರ ತಮ್ಮ ಕರ್ತವ್ಯವನ್ನು ಪ್ರಾಮಾಣಿಕ ನೆರವೇರಿಸಿ ಅವರಿಗೆ ಒಂದು ಇದು ಕೊಟ್ಟಿದ್ದಾರೆ. ಅದು ಅರ್ಥ ಮಾಡ್ಕೊಳ್ಳೋ ವಿನಾಕಾರಣ ಯಾರ ಮೇಲೆ ಗೊಂಬೆ ಕೂರ್ಸೋಂಥ ಕೆಲಸ ಮಾಡಬಾರ್ದು ಎಂಬುದು ಬಿಜೆಪಿಯಲ್ಲಿ ಕೇಳ್ಕೊಳ್ತಾ ಇದ್ದೇವೆ.